Good morning sir. ಇದು ಇವತ್ತಿನ ದಿವಸ ನಾವು ಆ, ರೇಖಾ ಆ, ಕುಲಕರ್ಣಿ ಅವ್ರನ್ನ ಸಂದರ್ಶನ ಮಾಡ್ತಾ ಇದ್ದೀವಿ. ಇವರು ಕೂಡ DXN ಪ್ರಾಡಕ್ಟ್ಗಳನ್ನು ತಗೊಂಡಿದ್ದಾರೆ ಮತ್ತು ಬೇರೆದವ್ರಿಗೂ ಕೂಡ ಹೇಳಿದ್ದಾರೆ. ಆ, ಈಗ ನನ್ನ ಹೆಸರು Ananda Masali. My name is Ananda Masali, Bagalkot, Karnataka state. My mobile number is nine two four two four nine four seven. Madam ಅವರು, ತಮಗೆ ಈ ಡಿ ಎಕ್ಸ್ ಎನ್ಗೆ ಹೇಗೆ ಬಂದ್ರಿ ಮತ್ತು ನಿಮಗೆ ಈ DXN ಪ್ರಾಡಕ್ಟ್ಗಳನ್ನು ತಗೊಂಡದ್ದು ಯಾಕೆ ತಗೊಂಡ್ರಿ, ಅದರಿಂದ ಏನು ಅನು ಅನುಕೂಲ ಆಯ್ತು ಅಥವಾ ಬೇರೆದವ್ರಿಗೂ ಕೊಟ್ಟಿದ್ದೀರಾ ಅನ್ನೋದನ್ನ ತಾವು ದಯವಿಟ್ಟು ಮಾತಾಡ್ಬೋದ್ರಿ madam. Thank you.
Good morning D X N. Sir, ನಾನು ಡಿ ಎಕ್ಸ್ ಎನ್ನಿಗೆ ಬರಲಿಕ್ಕೆ ಕಾರಣ ಏನಂದರೆ, ನಮ್ಮ ಸ್ಪಾನ್ಸರ್ ಬಂದುಬಿಟ್ಟು ರಾಜೇಶ್ವರಿ ಕುರ್ತಕೋಟಿ ಮೇಡಮ್ ಅಂತ. ಅವರು ನಂಗೆ ಸುಮಾರು ಸಲ ಹಿಂಗೆ ಒಂದು ಹೊಸ ಪ್ರಾಡಕ್ಟ್ ಇದೆ, ಭಾಳ ಒಳ್ಳೇದಿದೆ, ಯೂಸ್ ಮಾಡಿ ನೋಡು, ಹೆಲ್ತ್ ವೈಸು ವೇಟ್ ಲಾಸ್ ಮಾಡ್ಕೋಬೋದು ಮತ್ತು ಎನರ್ಜೆಟಿಕ್ ಆಗಿರ್ತಿ, ಯಾವಾಗಲೂ ಟಯರ್ಡ್ನೆಸ್ ಅನಿಸೋದಿಲ್ಲ ಅಂತ ತುಂಬ ಸಲ ಕೇಳ್ಕೊಂಡಿದ್ದೆ ಸರ್. ನಾನು ಅಂದರೂ ನೋಡೋಣ್ರಿ ನೋಡೋಣ್ರಿ ಹಂಗೆ ಒನ್ ಮಂತ್ ಪೋಸ್ಟ್ಪೋನ್ ಮಾಡ್ತಾ ಬಂದೆ. ಆಮೇಲೆ ಒಂದು ದಿವಸ ಅವ್ರ ಮನೆಗೆ ಹೋದಾಗ ಒಂದು ಗ್ಲಾಸು ಟೀ ಕೊಟ್ಟರು ಅವರು, ಬ್ಲ್ಯಾಕ್ ಟೀ. ಅದು ಕುಡಿದು ಜಸ್ಟ್ ಅವ್ರ ಮನೇಲಿ ಮಾತಾಡ್ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಒಂಥರ ಏನೋ ನನಗೆ ಚೇಂಜಸ್ ಅನ್ನಿಸ್ತು ಸರ್. ಯೂರಿನ್ ಪಾಸ್ ಮಾಡುವಾಗಲಿ ಏನಾಗಲಿ ಒಂಥರ ಯಾವುದೋ ರೀತಿ, ಆಮೇಲೆ ಸರಳಾಗಿ ಹೋದ್ದು ಯೂರಿನ್ ಪಾಸ್ ಮಾಡೋದು ಮತ್ತು ಉರಿ ಅದೇ ರೀತಿ. ಅದಕ್ಕೆ ಏನು ರೀ ಮೇಡಮ್ ಟೀ ಎಷ್ಟು ಚೆನ್ನಾಗಿದೆ ಅದು, ಹಿಂಗೆ ನಾನು ತೊಗೊತೀನಿ ಅಂತ ಅವ್ರಿಗೆ ಹೇಳಿದೆ. ಅವರು ಒಂದು ದಿವಸ ಮೇಡಮ್ ಕಡೆ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ನನಗಿಲ್ಲಿ ಇಂಟ್ರಡ್ಯೂಸ್ ಮಾಡಿ, ನಾನು ಮತ್ತೆ ಇಲ್ಲಿ ಮೆಂಬರಾಗಿ ಮತ್ತು ಎಲ್ಲ ಹೋಮ್ ಮೀಟಿಂಗ್ ಮಾಡೋಣ ನಿಮ್ಮ ಮನೇಲಿ ಅಂತಂದರು ಮೇಡಮ್ಮು. ಅದೊಂದು ಟ್ವೆಂಟಿ ತೌಸಂಡ್ ತನಕ ಪ್ರಾಡಕ್ಟ್ ತೊಗೊಂಡು ಹೋಮ್ ಮೀಟಿಂಗ್ ಮಾಡಿ, ಅದೆಲ್ಲ ಪ್ರಾಡಕ್ಟ್ನ ನಾನು ಹೊರಗಡೆ ಎಲ್ಲೂ ಸೇಲ್ ಮಾಡಲಿಲ್ಲ ಸರ್. ನಾನೇ ನನ್ನ ಪರ್ಸ್ನಲ್ ಯೂಸಿಗೆ ನೋನಿಜಿ, ನಾನು, ನಮ್ಮ ಮನೆಯವರು, ಸ್ಪಿರುಲಿನಾ ಎಲ್ಲ ಯೂಸ್ ಮಾಡ್ತಾ ಬಂದ್ವಿ ಪೇಸ್ಟ್ ಅದು. ಆಮೇಲೆ ಒಂದಿನ ಏನಾಯಿತು, ನಮ್ಮ ಮನೆಯವ್ರದ್ದು ನಂದು ಇಬ್ಬರದು ಹಿಮೋಗ್ಲೋಬಿನ್ ಎವ್ರಿ ಟೈಮ್ ಲೋ ಇರ್ತಿತ್ತು. ಎಲ್ಲಿ ಡಾಕ್ಟ್ರ್ ಕಡೆ ತೋರಿಸಿದ್ರು ಅವ್ರು ಮತ್ತೆ ಟ್ಯಾಬ್ಲೆಟ್ ಕೊಡೋರು, ಅದೇನು ಇಂಪ್ರೂವ್ಮೆಂಟ್ ಆಗ್ತಾ ಇರಲಿಲ್ಲ sir. Six seven six seven ಅದು ಆಗ್ತಾನೆ ಇರಲಿಲ್ಲ. ಆಮೇಲೆ ಇದು ರೆಗ್ಯುಲರಾಗಿ ಸ್ಪಿರುಲಿನಾ ಮತ್ತು ನೋನಿ ಅದು ಕಂಟಿನ್ಯೂ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮ ಮನೆಯವ್ರದ್ದು ಲೆವೆನ್ ಮೇಲೆ ಹೋಯಿತು, ನಂದು ಟೆನ್ ಪಾಯಿಂಟ್ ಹಿಂಗೆ ಚೇಂಜಸ್ ಆಯಿತು ಹಿಮೋಗ್ಲೋಬಿನ್. ಆವಾಗ ಇದು ನಮ್ಗೆ ಪ್ರಾಡಕ್ಟ್ ಭಾಳ ಚಲೋ ಅನ್ನಿಸ್ತು. ಡೈಲಿ ತೊಗೋತಾ ಹೋದ್ವಿ. ಈಗಾದರೂ ನಮ್ಮ ಮನೆಯವರು ಡೈಲಿ ಎದ್ದ ತಕ್ಷಣ ಮೊದಲು ಮುಖ ತೊಳೆಯೋದಿಲ್ಲ, ಹೋಗಿ ಸ್ಪಿರುಲಿನಾ ತೊಗೊಂಡ್ಬಿಟ್ಟು ಆಮೇಲೆ ಮುಖ ತೊಳೆಯೋದು, ನೀರು ಕುಡಿಯೋದು ಎಲ್ಲ ಮಾಡ್ತಾರೆ. ಹೀಗಾಗಿ ಈ ಪ್ರಾಡಕ್ಟ್ ಬಗ್ಗೆ ನಮ್ಗೆ ಭಾಳ ಹ್ಯಾಪಿ ಇದೆ. ಮತ್ತು ನನಗೆ ಹಲ್ಲು ಭಾಳ ನೋವು ಬರ್ತಿತ್ತು ಸರ್, ಹಲ್ಲು ಹುಳುಕು ಭಾಳ ಆಗಿದೆ. ಮತ್ತು ಇದು ಗ್ಯಾನೋಜಿ ಏನಿದೆ ಅಲ್ಲ ಟೂತ್ಪೇಸ್ಟ್, ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಈಗಾದರೂ ಎರಡು ದಿನ ಅದು ಮುಗ್ದಿದ್ರೆ, ಇವರು ಮೇಡಮ್ ಕಡೆ ಸಿಗೋದೇನಾದರೂ ಒಂದು ಡಿಲೇ ಆದರೆ ಅದು ಬೇರೆ ಪೇಸ್ಟ್ ಹಚ್ಚಿದ್ರೆ ನಾವು ಅದು ಬ್ರಷ್ಷೇ ಮಾಡಿಲ್ಲೇನೋ ಅನಿಸುತ್ತೆ ನಮ್ಗೆ, ಹಂಗೆ ಫೀಲ್ ಆಗುತ್ತೆ. ಅದಕ್ಕೆ ಆಮೇಲೆ ಬಾಯಲ್ಲಿ ನಂಗೆ ಒಂದು ಸ್ವಲ್ಪ ಉಗುಳಾಗೋದು, ಅದು ಬಾಯಿ ಬರ್ತಂತಲ್ಲ ಅದು ಆಗ್ತಿತ್ತು. ಈ ಪೇಸ್ಟ್ ಯೂಸ್ ಮಾಡೋದ್ರಿಂದ ಆ ಪ್ರಾಬ್ಲಮ್ ತೊಂದರೆನೇ ಇಲ್ಲ ರೀ ಈಗ ನನಗೆ. ಆಮೇಲೆ ಟೀ, ಇದು ಗ್ಯಾನೋ ಟೀ ಏನು ಕುಡಿತೀವಲ್ಲ ಡೈಲಿ, ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಅರ್ಧ ಲೀಟ್ರು ಒಂದು ಲೀಟ್ರಷ್ಟು ಮಾಡಿ ಇಟ್ಬಿಡೋದು. ಡೈಲಿ ಯಾವಾಗ ಕುಡಿಬೇಕು ಅನ್ಸುತ್ತೋ ಇದನ್ನು ಕುಡಿಯೋದು. ಇದರಿಂದ ನನಗೆ ಯೂರಿನ್ ಪ್ರಾಬ್ಲಮ್ಮು ಎಲ್ಲ ಸಾಲ್ವ್ ಆಗಿದೆ, ಯಾವುದೇ ರೀತಿ ಏನು ತೊಂದರೆ ಇಲ್ಲ. ಅದಕ್ಕೆ ನಮ್ಮ ರಿಲೇಟಿವ್ನಲ್ಲೂ ನಾನು ಭಾಳ ಜನರಿಗೆ ಸ್ಪಿರುಲಿನಾ ಮತ್ತು ಇದು ಪೇ ಇದು ಕೊಟ್ಟಿದ್ದೀನಿ, ಟೀ ಪೌಡರು. ಹೀಗಾಗಿ ಎಲ್ಲ product D X N product ಎಲ್ಲ ರೀತಿಯಿಂದ ಒಳ್ಳೇದು ಅನಿಸಿದೆ ನನಗೆ. ಅದು ಲೈಫ್ ಲಾಂಗ್ ನಾ ಇವನ್ನೇ ಯೂಸ್ ಮಾಡಬೇಕು ಅಂತ. ಇದು ಇವನ್ ಸೋಪ್ಸುದನ್ನು ಸೋಪನ್ನು ನಮ್ಮ ಮನೇಲಿ ಬೇರೆ ಯಾವುದೂ ಸೋಪ್ ತರಲ್ಲ ಸರ್, ಇದೇ ಸೋಪೇ ಯೂಸ್ ಮಾಡೋದು ನಾವು. ಆಮೇಲೆ ಇದರಿಂದ ನನಗೆ ಚರ್ಮ ಡ್ರೈ ಆಗೋದು ಮತ್ತು ಅದು ಕೆರೆಸ್ತಿತ್ತು, ಈಗ ವಿಂಟ್ರ್ ಸೀಸನ್ನಲ್ಲೆಲ್ಲ ಕೆರೆಸ್ತಿತ್ತು. ಈ ಸೋಪ್ ಯೂಸ್ ಮಾಡಿದಾಗಿಂದ ಆ ವಿಂಟ್ರ್ ಸೀಸನ್ನಲ್ಲೂ ಚರ್ಮ ಹಿಂಗೆ ಬಿಳಿ ಬಿಳಿ ಆಗೋದಾಗಲಿ ಕೆರ್ಸೋದಾಗಲಿ ಯಾವುದೇ ರೀತಿ ತೊಂದರೆ ಈ ಸೋಪ್ ಯೂಸ್ ಮಾಡೋದ್ರಿಂದ ಬರ್ತಾ ಇಲ್ಲ ಸರ್.
ಜನರಿಗೆ ಏನು ಏನು ಹೇಳಿಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಜನರಿಗೆ ಏನು ಸರ್, ಅವು ಹೊರಗಿನ ಯಾವುದಾದ್ರೂ ಇವು ಡೈಲಿ ಯೂಸ್ ಮಾಡೋ ಪ್ರಾಡಕ್ಟ್ ಆದ್ದರಿಂದ ಇವನ್ನ ನಾವು ಹೊರಗಡೆ ಕೆಮಿಕಲ್ ಮಿಕ್ಸ್ ಇರೋ ಪ್ರಾಡಕ್ಟ್ ತೊಗೊಳೋದ್ಕಿಂತ ಇವು ಹೆಲ್ದಿ ಆಗಿರೋದು, ಒಳ್ಳೆ ಕ್ವಾಲಿಟಿ ಮತ್ತು ಒಳ್ಳೆ ಹೆಲ್ತಿಗೆ ಬೆನಿಫಿಟ್ ಇರೋ ಪ್ರಾಡಕ್ಟ್ ಇವನ್ನ ಯೂಸ್ ಮಾಡೋದ್ರಿಂದ ಅವ್ರು ತಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೋದು ಅಂತ ಹೇಳಕ್ಕೆ ಇಷ್ಟ.
Okay, thank you madam, thank you very much.